ನೀವು ಪ್ರೀತಿಸಿದ ಆ ನಿಮ್ಮ ಪುರುಷ ಹಲವಾರು ವಿಚಾರಕ್ಕೆ ಅನುಮಾನ ಪಟ್ಟು ನಿಮ್ಮನ್ನು ನೋಯಿಸುತ್ತಿದ್ದಾರಾ? ಅನುಮಾನಗಳಿಂದ, ಸಂಶಯಗಳಿಂದಲೇ ನಿಮ್ಮ ಮಧ್ಯೆ ಅನೇಕ ಜಗಳಗಳಾಗುತ್ತಿದ್ದರೆ ಈ ಒಂದು ಶಕ್ತಿಶಾಲಿ ತಂತ್ರವನ್ನು ಅನುಸರಿಸುವ ಮೂಲಕ ಅವರನ್ನು ನಿಮ್ಮ ಕೈವಶವನ್ನು ಮಾಡಿಕೊಳ್ಳುವ ಸುಲಭ ತಾಂತ್ರಿಕ ಪರಿಹಾರ ವಶೀಕರಣ ಮಂತ್ರ ತಂತ್ರ ಇಲ್ಲಿದೆ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಎಂದಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮ್ಮ ಹಲವಾರು ಅನೇಕ ಸಮಸ್ಯೆಗಳಿಗೆ ಗುರೂಜಿಯವರಿಗೆ ಕರೆ ಮಾಡಿ ನಿಮ್ಮ ಅನೇಕ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳುವುದಲ್ಲದೆ ನೆಮ್ಮದಿಯ ಜೀವನವನ್ನು ನಡೆಸುವಂತಹ ಪರಿಯನ್ನು ಸ್ವತಃ ಗುರೂಜಿಯವರೇ ನಿಮಗೆ ತಿಳಿಸಿಕೊಡ್ತಾರೆ. ಹೌದು ವೀಕ್ಷಕರೇ, ಅನೇಕ ಕಾರಣಗಳಿಂದ ನಿಮ್ಮ ಫೋನ್ನಿಂದ ಅಥವಾ ನೀವು ಯಾರನ್ನಾದರೂ ಮಾತಾಡಿಸಿದ್ರೆ ಸಾಕು, ನಿಮ್ಮ ಪುರುಷ ಅನುಮಾನಗಳಿಂದ ನಿಮ್ಮನ್ನು ನೋಯಿಸುತ್ತಿದ್ದರೆ, ಮನಸ್ಸನ್ನು ಹಾಳು ಮಾಡುತ್ತಿದ್ದರೆ, ಅದೇ ವಿಚಾರಕ್ಕೆ ಪದೇ ಪದೇ ಜಗಳ ತೆಗೆದು ಬ್ಲಾಕ್ ಲಿಸ್ಟ್ ಹಾಕೋದು, ದೂರ ಆಗೋದು, ಈ ರೀತಿಯಾದಂಥ ಅನೇಕ ಸಮಸ್ಯೆಗಳನ್ನು ಮಾಡ್ತಾ ಇದ್ದರೆ ಈ ಒಂದು ಶಕ್ತಿಶಾಲಿ ತಂತ್ರವನ್ನು ಅನುಸರಿಸಿ ಇದರಿಂದ ನಿಮ್ಮಿಬ್ಬರ ಮಧ್ಯೆ ಯಾವುದೇ ಜಗಳವಿಲ್ಲದೆ ಅವರು ನಿಮ್ಮ ಕೈವಶವಾಗಿರುತ್ತಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಜಗಳ ಮಾಡೋದಿಲ್ಲ. ಈ ಒಂದು ದಿವ್ಯ ಶಕ್ತಿಶಾಲಿ ತಂತ್ರವನ್ನು ಅನುಸರಿಸುವ ಪರಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ ನೋಡಿ ವೀಕ್ಷಕರೇ. ಮೊದಲಿಗೆ ಒಂದು ಮಣ್ಣಿನ ತಟ್ಟೆಯನ್ನು ತೆಗೆದುಕೊಳ್ಳಿ. ಇದಾದ ನಂತರ ಮಧ್ಯದಲ್ಲಿ ಒಂದು ನಿಂಬೆಹಣ್ಣನ್ನು ಇಡಿ. ನೋಡಿ, ಈ ರೀತಿಯಾಗಿ ನಿಂಬೆಹಣ್ಣನ್ನು ಇಟ್ಟು ಆ ನಂತರ ಸುತ್ತಲೂ, ಅಂದರೆ ಆ ಮಣ್ಣಿನ ತಟ್ಟೆಯ ಸುತ್ತಲೂ 11 ಹಸಿರು ಮೆಣಸಿನಕಾಯಿಯನ್ನು ಇಡಿ. ಮೆಣಸಿನಕಾಯಿಗೆ ನಕಾರಾತ್ಮಕ ಶಕ್ತಿಗಳನ್ನು ತೊಲಗಿಸುವ ಶಕ್ತಿ ಇರುತ್ತೆ. 11 ಮೆಣಸಿನಕಾಯಿಯನ್ನು ಇಟ್ಟು ಆನಂತರ ಅರಿಶಿಣದ ದಾರದಿಂದ ಈ ಒಂದು ನಿಂಬೆಹಣ್ಣಿನ ಸಹಿತ ಈ ಮಣ್ಣಿನ ಮಡಿಕೆಯನ್ನು ಅರಿಶಿನ ದಾರದಿಂದ ಈ ರೀತಿಯಾಗಿ ಸುತ್ತಿ. ನೆನಪಿರಲಿ, ಇದನ್ನು ಸುತ್ತಬೇಕಾದ್ರೆ 18 ಬಾರಿ ಸುತ್ತಿ. ಈ ರೀತಿಯಾಗಿ ಅರಿಶಿನ ದಾರದಿಂದ ಸುತ್ತುವಾಗ ಅವರನ್ನು ನಿಮ್ಮ ಕೈವಶ ಮಾಡಿಕೊಳ್ಳಲು ನೀವು ಸಂಕಲ್ಪವನ್ನು ತೊಡಬೇಕಾಗತ್ತೆ. ಮನೋಜ್ ಕೈವಶಂ, ಮನೋಜ್ ಕೈವಶಂ, ಮನೋಜ್ ಕೈವಶಂ. ಈ ರೀತಿಯಾಗಿ ಅವರನ್ನು ನಿಮ್ಮ ಕೈವಶ ಮಾಡಿಕೊಳ್ಳುವ ಈ ಒಂದು ಮಂತ್ರವನ್ನು 21 ಬಾರಿ ಜಪಿಸುತ್ತಾ ಈ ರೀತಿಯಾಗಿ ಅರಿಶಿಣದಲ್ಲಿ ಅವರನ್ನು ಕೈ ಕಟ್ಟಿ ಹಾಕುವಂತೆ ನೀವು ಈ ರೀತಿಯಾಗಿ ಮಣ್ಣಿನ ಮಡಿಕೆ, ನಿಂಬೆಹಣ್ಣು ಹಾಗೂ ಸಕಾರಾತ್ಮಕ ಹಾಗೂ ನಕಾರಾತ್ಮಕ ಶಕ್ತಿಗಳನ್ನು ಒಳಗೊಂಡಂಥ ಹಸಿರು ಮೆಣಸಿನಕಾಯಿಯನ್ನು ಈ ರೀತಿಯಾಗಿ ಸುತ್ತಿ. ಆನಂತರ 18 ಬಾರಿ ಇದನ್ನು ಸುತ್ತಿದ ನಂತರ 4 ದಿಕ್ಕಿನೆಡೆಗೆ ಕುಂಕುಮವನ್ನು ಲೇಪಿಸಿ, ಅಂದರೆ ಕುಂಕುಮವನ್ನು ಹಚ್ಚಿ.
ಇದೆಲ್ಲವೂ ಆದ ನಂತರ ಬಲಗೈಯಿಂದ ಆ ಕುಂಕುಮದ ಅಂದರೆ ಆ ನಿಂಬೆಹಣ್ಣಿನ ಮೇಲೆ ನಿಮ್ಮ ಕೈಯಿಟ್ಟು ಸಂಕಲ್ಪವನ್ನು ಮಾಡಿಕೊಳ್ಳಿ. ನಿಮ್ಮ ಮನಸ್ಸಿನಲ್ಲೇ ಇನ್ನು ಮುಂದೆ ಯಾವುದೇ ಅನುಮಾನ ಪಡದೆ ಅವರು ನಮ್ಮ ಕೈವಶವಾಗಬೇಕೆಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ಇದಾದ ಕೇವಲ ಒಂದೇ ಒಂದು ವಾರದಲ್ಲಿ ಅವರು ಅವರ ಎಲ್ಲ ಅನುಮಾನದ ಭೂತಗಳನ್ನು ಬಿಟ್ಟು ನಿಮ್ಮ ಕೈವಶವಾಗುತ್ತಾರೆ. ನೀವು ಹೇಳಿದ ರೀತಿ ಕೇಳಿಕೊಂಡು ನಿಮ್ಮ ಹಿಂದೆಯೇ ಸುತ್ತುತ್ತಾರೆ. ಇನ್ನು ನಿಮ್ಮ ಅನೇಕ ಸಮಸ್ಯೆಗಳಿಗೆ ಗುರೂಜಿಯವರಿಗೆ ಒಮ್ಮೆ ಕರೆ ಮಾಡಿ ಶಾಶ್ವತ ಪರಿಹಾರವನ್ನು ಕಂಡುಕೊಂಡು ನೆಮ್ಮದಿಯ ಜೀವನವನ್ನು ನಡೆಸಿರಿ. ನಿಮ್ಮ ಸ್ನೇಹಿತರಿಗೂ ಹಲವಾರು ಸಮಸ್ಯೆ ಇದ್ದರೆ ಗುರೂಜಿಯವರ ನಂಬರನ್ನು ಶೇರ್ ಮಾಡಿ ಪರಿಹಾರವನ್ನು ಪಡೆದುಕೊಳ್ಳಲು ಸಲಹೆ ಕೊಡಿ. ಧನ್ಯವಾದಗಳು.